Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಡಿಯೋ. ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೀವು ನೋಡಲೇಬೇಕು. ಏನಕ್ಕಪ್ಪ ಅಂದರೆ ನೋಡಿ, ನಾನು ತಿಳಿಸ್ಕೊಡ್ತಿರೋ ಟಿಪ್ಸ್ಗಳು ನಿಮಗೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಹೆಣ್ಮಕ್ಳು ನಾವು ಸಿಕ್ಕಾಪಟ್ಟೆನೇ ಬ್ಯುಸಿ ಇರ್ತೀವಿ. ಮನೆ ಕೆಲಸ, ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ತಿನ್ನಿಸ್ಬೇಕು, ಉಣಿಸ್ಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆನೇ ಬ್ಯುಸಿ ಇರ್ತೀವಿ. ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಯಾರಾದರೂ ಫಂಕ್ಷನಿಗೆ ಕರೆದ್ರು ಅಂದರೆ ಆಗ ನಾವು ಹೋಗಬೇಕಾದ್ರೆ ತಕ್ಷಣಕ್ಕೆ ನಮಗೆ ಸೀರೆ ಸಿಕ್ಕರೆ ಬ್ಲೌಸ್ ಸಿಗಲ್ಲ, ಬ್ಲೌಸ್ ಸಿಕ್ಕರೆ ಸೀರೆ ಸಿಗಲ್ಲ, ಈ ರೀತಿ ಆಗಿಬಿಡುತ್ತೆ. ಸೊ ಈ ರೀತಿ ಆಗಬಾರ್ದು, ಎಲ್ಲವೂ ಕೂಡ ಒಂದೇ ಹತ್ತಿರ ಇರಬೇಕು, ಬಟ್ ವಾರ್ಡ್ರೋಬು ನೀಟಾಗಿ ಕಾಣಬೇಕು, ಕೈಗೆ ಎಟುಕೋ ಅಂತಿರಬೇಕು ಅನ್ನೋದಾದರೆ ನಾ ತಿಳಿಸ್ಕೊಡ್ತಿರೋ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಫಟಾಫಟ್ ಅಂತ ಸೀರೆ ಆಗಲಿ ಬ್ಲೌಸ್ ಆಗಲಿ ಸಿಕ್ಕೇ ಬಿಡುತ್ತೆ. ನೋಡಿ, ಹ್ಯಾಂಗರ್ಗೆ ನಾವೆಲ್ಲ ಏನು ಮಾಡ್ತೀವಿ, ಸೀರೆಗಳನ್ನು ಈ ರೀತಿ ಹಾಕ್ತೀವಲ್ವ? ಹೀಗೆ ಹಾಕಿದವಾಗ ಸೀರೆ ಇಲ್ಲಿಡ್ತೀವಿ, ಬ್ಲೌಸ್ ಇನ್ನೆಲ್ಲೋ ಇಡ್ತೀವಿ. ಸೊ ನಮಗೆ ಸಿಗೋದೇ ಇಲ್ಲ. ಅದ್ರ ಬದಲಾಗಿ ನೀವೇನು ಮಾಡಿ, ಸೀರೆಯನ್ನು ನೋಡಿ ಈ ರೀತಿ ಹ್ಯಾಂಗರ್ನ ಮಿಡಲ್ನಲ್ಲೇ ನೋಡಿ ಈ ರೀತಿ ಹಾಕಿಬಿಟ್ಟು ನೀವು ಇಟ್ಟರೆ ಈಸಿಯಾಗಿ ಸೀರೆ ಯಾವುದು ಬ್ಲೌಸ್ ಯಾವುದು ಅಂತ ಫಟಾಫಟ್ ಅಂತ ಸಿಕ್ಬಿಡುತ್ತೆ ನಿಮಗೆ. ಕನ್ಫ್ಯೂಸನ್ನೇ ಇರೋದಿಲ್ಲ, ಅಲ್ಲಿ ಇಲ್ಲಿ ಮಿಸ್ ಆಗೋದಿಲ್ಲ, ವಾರ್ಡ್ರೋಬ್ ಕೂಡ ಮೆಸ್ಸಿಯಾಗಿ ಕಾಣೋದಿಲ್ಲ, ಕ್ಲೀನಾಗಿ ಕಾಣುತ್ತೆ. ನೋಡಿ, ಸೀರೆನ ನಾನು ಹ್ಯಾಂಗರಿಗೆ ಹಾಕಾದ್ಮೇಲೆ ಅದನ್ನು ಬ್ಲೌಸಿನ ನೋಡಿ ಮಿಡಲ್ನಲ್ಲಿ ಇಟ್ಬಿಟ್ಟು ಆಮೇಲೆ ಅದನ್ನು ಟ್ಯಾಗ್ ಮಾಡಿ ಹೀಗೆ ನಾನು ಹುಕ್ಸನ್ನು ಹಾಕ್ತಾಯಿದ್ದೀನಿ. ಇದರಿಂದ ಸೀರೆ ಯಾವ ಕಲರಿಂದಿದೆ ಹಾಗೆ ಬ್ಲೌಸ್ ಯಾವುದು ಎಲ್ಲವೂ ಕೂಡ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಒಂದೇ ಕಡೆನೇ ಸೀರೆ ಹಾಗೆ ಬ್ಲೌಸ್ ಎರಡೂ ಕೂಡ ನಾವು ಒಟ್ಟಿಗೆ ಇಟ್ಬಿಡಬಹುದು. ಬೇರೆ ಬೇರೆ ಕಡೆ ಇಟ್ಟವಾಗ ನಮಗೆ ತಕ್ಷಣಕ್ಕೆ ಸಿಗೋದಿಲ್ಲ, ಅರ್ಜೆಂಟಲ್ಲಿ ಇದ್ದವಾಗ ನಮಗೆ ಬೇಗನೆ ಸಿಗೋದೇ ಇಲ್ಲ. ಸೊ ಹಾಗಾಗಿ ನಾ ತಿಳಿಸ್ಕೊಡ್ತಿರೋ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಈಸಿಯಾಗಿ ನಿಮಗೆ ಸೀರೆ ಯಾವುದಿದೆ ಕಲರು ಹಾಗೆ ಬ್ಲೌಸ್ ಯಾವುದಿದೆ ಅಂತ ಹೇಳಿ ಈಸಿಯಾಗಿ ಸಿಕ್ಬಿಡುತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಆ ಬ್ಲೌಸನ್ನು ಇಟ್ಟಿದ್ದೀನಿ. ನೀವು ಯಾವ ಸೀರೆ ಇರುತ್ತಲ್ಲ ಅದೇ ಸೀರೆಯ ಬ್ಲೌಸನ್ನು ಈ ರೀತಿ ನೀವು ಹಾಕಿಟ್ಬಿಟ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಹಾಗೆಯೇ ಅದಕ್ಕೆ ಬೇಕಾಗಿರುವ ಪೆಟಿಕೋಟನ್ನು ಕೂಡ ನೀವು ಈ ಸೀರೆಯ ಹ್ಯಾಂಗರಲ್ಲೇ ನೀವು ಸಿಗಿಸ್ಬಿಡ್ಬೋದು. ಆವಾಗ ಈಸಿಯಾಗಿ ನಿಮಗೆ ಸೀರೆಯ ಪೆಟಿಕೋಟ್ ಹಾಗೆಯೇ ಸೀರೆ ಹಾಗೆ ಬ್ಲೌಸ್ ಕೂಡ ಒಂದೇ ಕಡೆಯೇ ನಿಮಗೆ ಸಿಕ್ಬಿಡುತ್ತೆ. ನೋಡಿ, ಕೆಲವರು ಸೀರೆಗಳನ್ನು ಹ್ಯಾಂಗ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ಹಾಗೆಯೇ ಮಡಚಿ ನಾವು ಇಡ್ತೀವಿ ಅನ್ನೋರು ಕೂಡ ಇರ್ತಾರೆ. ಅಂಥ ಸಮಯದಲ್ಲಿ ಸೀರೆಗೆ ಬ್ಲೌಸನ್ನು ಒಂದೇ ಕಡೆ ಹೇಗಿಡ್ಬೋದು ಅಂತ ಹೇಳಿ ನಾನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹ್ಯಾಂಗರ್ನ ಯೂಸ್ ಮಾಡಲ್ಲ ಅನ್ನೋದಾದರೆ, ಸೀರೆನ ಹ್ಯಾಂಗ್ ಮಾಡೋಲ್ಲ ಅನ್ನೋದಾದರೆ ನೋಡಿ, ಫಸ್ಟ್ ನಾವೇನು ಸೀರೆನ ಈ ರೀತಿ ಮಡಚ್ಕೋತೀವಲ್ವಾ, ನೋಡಿ ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲೇ ನೀವು ಮಡಚಿದ್ರೆ ನೀಟಾಗಿ ಕ್ಲೀನಾಗಿ ಇರುತ್ತೆ.
ಹಾಗೆಯೇ ಒಂದೇ ಜಾಗದಲ್ಲಿ ತುಂಬ ಸೀರೆಗಳನ್ನು ನೀವು ಇಡಬಹುದು. ಎರಡು ಸೀರೆ ಮಡಚಿ ಇಡೋ ಜಾಗದಲ್ಲಿ ನೀವು 4-5 ಸೀರೆಗಳನ್ನು ಇಡಬಹುದು. ಅಷ್ಟು ನೀಟಾಗಿ ಇದು ಆಗುತ್ತೆ. ಯಾವ ಥರ ಅಂದರೆ ನೋಡಿ, ಫಸ್ಟ್ ನಾವು ಸೀರೆನ ಈ ರೀತಿ ಮಡ್ಚ್ಕೊಂಡ್ಮೇಲೆ ನೋಡಿ, ಕೆಳಗಡೆ ಭಾಗವನ್ನು ಸ್ವಲ್ಪ ಮಡ್ಚಿದ್ದೀನಿ, ಹಾಗೆ ಮೇಲ್ಗಡೆ ಭಾಗವನ್ನು ಈ ರೀತಿ ಮಡ್ಚಿದ್ದೀನಿ. ಮಿಡಲ್ನಲ್ಲಿ ಸ್ವಲ್ಪ ನಾನು ಗ್ಯಾಪನ್ನು ತಗೊಂಡಿದ್ದೀನಿ. ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಡಚಿ ಆದಮೇಲೆ ನೀವು ನೋಡಿ ಹೀಗೆ ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ಇಲ್ಲ ನಮಗೆ ಬಾರ್ಡ್ರ್ ಯಾವ ಕಲರ್ ಇದೆ ಅಂತ ಹೇಳಿ ಗೊತ್ತಾಗಬೇಕು ಅನ್ನೋದಾದರೆ ನೋಡಿ, ಇದನ್ನು ತೆಗೆದುಬಿಟ್ಟು ಹೀಗೆ ಇದನ್ನು ಇದ್ರ ಒಳಗಡೆ ಹಾಕಿ. ಈ ಭಾಗವಲ್ಲಿ ಇತ್ತಲ್ಲ, ಈ ಭಾಗವನ್ನು ಎರಡು ಲೇಯರ್ ತೆಗೆದುಬಿಟ್ಟು ನೀವು ಇದನ್ನು ಹೀಗೆ ಈ ಥರ ಸೀರೆ ಒಳಗಡೆ ನೀವು ಈ ರೀತಿ ಹಾಕಬೇಕಾಗತ್ತೆ. ಈ ರೀತಿ ನೀಟಾಗಿ ನೀವು ಹಾಕಿದರೆ ಎಷ್ಟು ನೀವು ದಿನ ಬಿಟ್ಟು ತೆಗೆದ್ರೂ ಕೂಡ ನೀಟಾಗೇ ಕಾಣಿಸುತ್ತೆ. ಸ್ವಲ್ಪ ಕೂಡ ಅದು ನಾವು ಇಟ್ಟಿರೋದು ಮೆಸ್ಸಿಯಾಗಿ ಆಗೋದೇ ಇಲ್ಲ. ನೀವು ಎತ್ತೆತ್ತಿ ಹಾಕಿದರೂ ಕೂಡ ಅದು ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ನಿಮಗೆ ತೋರಿಸ್ತೀನಿ, ಹೀಗೆ ಬೇಕಾದರೆ ಹಾಕಿ. ನೀವು ಇದರಲ್ಲಿ ಬ್ಲೌಸ್ ಹೆಂಗೆ ಇಡೋದು ಅನ್ನೋದಾದರೆ ನೋಡಿ, ಮೇಲ್ಗಡೆ ಭಾಗವನ್ನು ನೀವೀಗ ನೋಡ್ತಿರ್ಬೋದು, ಇಲ್ಲಿದೆಯಲ್ಲ ಈ ಲೇಯರ್ನ ನಾವೇನು ಸೀರೆನ ಒಳಗಡೆ ಹಾಕಿದ್ವಲ್ಲ ಆ ಲೇಯರ್ನ ಓಪನ್ ಮಾಡಿಬಿಟ್ಟು ನೀವು ಬ್ಲೌಸನ್ನು ಇದ್ರ ಒಳಗಡೆ ಇಡಬಹುದು. ನಾನಿವಾಗ ತೋರಿಸ್ತೀನಿ ಅದು ಹೇಗಿಡೋದು ಅಂತ ಹೇಳಿ. ಫಸ್ಟು ನೀವು ಬ್ಲೌಸನ್ನು ತೊಗೊಂಡ್ಬಿಟ್ಟು, ನೀವು ಈ ಸೀರೆಯ ಬ್ಲೌಸನ್ನು ತೊಗೊಂಡ್ಬಿಟ್ಟು ಆ ಮೇಲ್ಗಡೆ ಲೇಯರ್ ಇದೆಯಲ್ಲ ಆ ಲೇಯರ್ನ ಓಪನ್ ಮಾಡಿಬಿಟ್ಟು ಅದರ ಒಳಗಡೆ ನೀವು ಹೀಗೆ ನೋಡಿ ಇಟ್ಬಿಟ್ರೆ ಸೀರೆನೂ ಅಲ್ಲೇ ಇರುತ್ತೆ, ಹಾಗೆ ಬ್ಲೌಸು ಕೂಡ ಅಲ್ಲೇ ಇರುತ್ತೆ. ನೀವು ಹುಡುಕಾಡೋ ಅವಶ್ಯಕತೆಯೇ ಇರೋದಿಲ್ಲ, ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆಯೇ ಇದಿಷ್ಟು ಇಟ್ಮೇಲೆ ನೀವು ಎಲ್ಲ ಸೀರೆಗಳನ್ನು ಇದೇ ರೀತಿ ನೀವು ಮಡಚಿಟ್ಕೊಂಡ್ರೆ ನಿಮಗೆ ಸ್ಪೇಸ್ ಕೂಡ ತುಂಬ ಜಾಸ್ತಿ ಹಿಡಿಸುತ್ತೆ. ಹಾಗೆಯೇ ವಾರ್ಡ್ರೋಬಲ್ಲಿ ನೋಡಲಿಕ್ಕೂ ಕೂಡ ತುಂಬಾ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಆರ್ಗನೈಸ್ ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಅಂತ ಹೇಳಿ ನೋಡಿದವರು ಕೂಡ ಅಂತಾರೆ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.